ಸೋಷಿಯಲ್ ಮೀಡಿಯಾದಲ್ಲಿ ಮೋಸ್ಟ್ ಪಾಪ್ಯುಲರ್ ದೇವಸ್ಥಾನ ಅಂತಂದ್ರೆ ಈ ಕಾಟೇರಮ್ಮ ದೇವಸ್ಥಾನ. ಈ ದೇವಸ್ಥಾನ ಇಷ್ಟೊಂದು ಫೇಮಸ್ ಆಗಕ್ಕೆ ಕಾರಣ ಏನು ಅಂತಂದ್ರೆ ಇವರು ಒಂದು ಕೆಲವೊಂದು ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಗಳ ಕೈಲಿ ಪ್ರಮೋಷನ್ ಮಾಡಿಸಿರೋದು.
ಭಕ್ತಾದಿಗಳು ಅನ್ಕೊಂಡಂತ ಆಸೆ, ಕನಸುಗಳು, ಕಷ್ಟ, ಸುಖ, ನೆಮ್ಮದಿ, ಆರೋಗ್ಯ ಏನೇ ಇದ್ರೂ ಕೂಡ ಅಲ್ಲಿರುವ ಆಲದ ಮರಕ್ಕೆ 9 ವಾರ ಬಂದು ಕಾಯಿ ಕಟ್ಟಿದ್ರೆ ಅವರ ಸಮಸ್ಯೆ ಖಂಡಿತ ಬಗೆಹರಿಯುತ್ತೆ.
ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ ಮಗಳೇ, ಯಾರೋ ಏನೋ ಮಾಡ್ಸಿದಾರೆ ಅನ್ಸುತ್ತೆ.
ಇದಕ್ಕೆಲ್ಲ ಪರಿಹಾರ ಕೊಡೋ ದೇವಸ್ಥಾನಕ್ಕೆ ನಾನ್ ಕರ್ಕೊಂಡು ಹೋಗ್ತೀನಿ. 5 ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದು ದೇವಿ ಮೂರ್ತಿಗೆ ಮೆಣಸಿನಕಾಯಿ ರುಬ್ಬಿ ಹಚ್ಚೋದ್ರಿಂದ ನಿಮ್ಮ ಹತ್ರ ದುಡ್ಡಿಸ್ಕೊಂಡು ಮೋಸ ಮಾಡಿದವರು.
ಏನ್ ಸಮಾಚಾರ ಇಲ್ಲಿ?
ಮಗ, ನಮ್ಮ ಮನ್ಸಲ್ಲಿ ಏನಾದ್ರು ಅನ್ಕೊಂಡು 9 ವಾರ ಬಂದು ಕಾಯಿ ಕಟ್ಟಿದ್ರೆ ತುಂಬಾ ಒಳ್ಳೇದಾಗುತ್ತೆ ಕಣ್ ಮಗ.
ಹೌದಾ?
ದೇವರ ಹತ್ರ ನೀವು ಭಕ್ತಿಯಿಂದ ಬೇಡಿ ತಮ್ಮ ಕಷ್ಟಗಳನ್ನು ನಿರ್ವಹಿಸುವಂತ 9 ವಾರ ಬಂದು ಇಲ್ಲಿ ಕಾಯಿ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಸೊ ಇವಾಗ ನಿಮ್ಮೆಲ್ಲರ ಮೈಂಡಲ್ಲೂ ಒಂದು ಪ್ರಶ್ನೆ ಕಟ್ತಾ ಇರ್ಬೋದು, ಇಷ್ಟೆಲ್ಲ ಪ್ರಮೋಷನ್ ಮಾಡಿಸಿ ಇವ್ರಿಗೇನು ಉಪಯೋಗ ಅಂತ. ಇದೇ ತರ ಪ್ರಶ್ನೆ ನನಗೂ ಕಟ್ತು. ಅದಕ್ಕೆ ನಾನು ಡೈರೆಕ್ಟ್ ಆಗಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದೆ. ನೀವು ದೇವಸ್ಥಾನಕ್ಕೆ ಡೈರೆಕ್ಟ್ ವಿಸಿಟ್ ಮಾಡ್ತಾ ಇದ್ದಂಗೆ ನಿಮ್ ಕಣ್ಣಿಗೆ ದೊಡ್ಡ business ಕಾಣುತ್ತೆ. ಸೊ ಕೆಲವೊಂದು ದೇವಸ್ಥಾನಗಳಲ್ಲಿ ದೇವಸ್ಥಾನದ ಒಳಗೆ business ಮಾಡ್ತಾರೆ, ಆದ್ರೆ ಇವರು ದೇವಸ್ಥಾನದ ಹೊರಗಡೆನೆ business ಮಾಡೋಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ನೀವು ಇಲ್ಲೇನ್ ನೋಡ್ತಾ ಇದ್ರೆ ಪ್ರತಿ ಒಂದು ಅಂಗಡಿಗೂ ಕೂಡ ಇಲ್ಲಿ ರೆಂಟ್ ಕಟ್ಟಬೇಕು. ರೆಂಟ್ ಎಷ್ಟಪ್ಪ ಅಂತಂದ್ರೆ 5ರಿಂದ 10 ಸಾವಿರ. ಅದು ಅಂಗಡಿಗಳ business ಮೇಲೆ ಡಿಪೆಂಡ್ ಆಗಿರುತ್ತೆ, ಅಂಗಡಿಗಳ ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇರ್ಲಿ ಬಿಡಿ, ಅಲ್ಲಿ ಅಂಗಡಿಗಳ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದ್ರೆ ಲಿಟ್ರಲಿ ನನಗೆ ಬೇಜಾರಾಗಿದೆ ಏನಂದ್ರೆ ಇವರು ಪ್ರತಿ ಒಂದ್ರಲ್ಲೂ ದುಡ್ಡು ಮಾಡಿದ್ದಾರೆ. ಇಷ್ಟೆಲ್ಲ ಜನಗಳ ಹತ್ರ ಸುಲಿಗೆ ಮಾಡ್ತಾ ಇರುವಂತಹ ಇವರು ಒಂದು ಟಾಯ್ಲೆಟ್ ಯೂಸ್ ಮಾಡಬೇಕು ಅಂದ್ರೂ ನಾವು ಪೇ ಅಂಡ್ ಯೂಸ್ ಅಂತ ಹಾಕಿದ್ದಾರೆ. ಪೇ ಮಾಡಿ ನಾವು ಟಾಯ್ಲೆಟ್ಗಳನ್ನ ಯೂಸ್ ಮಾಡಬೇಕು. ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಒಂದು ಟಾಯ್ಲೆಟ್ ಕೂಡ ಫ್ರೀಯಾಗಿ ಕೊಟ್ಟಿಲ್ಲ ಅಂತಂದ್ರೆ ನೀವೇ ಹೇಳಿ, ಇದಕ್ಕೆ ಏನ್ ಅನ್ಬೇಕು, business ಅನ್ಬೇಕಾ, ದಂಧೆ ಅನ್ಬೇಕಾ ಅಂತ. ಇಷ್ಟೆಲ್ಲ ದೇವಸ್ಥಾನದ ಹೊರಗಡೆ ಆದ್ರೆ ರಿಯಲ್ ದಂಧೆ ಶುರು ಆಗೋದು ದೇವಸ್ಥಾನದ ಒಳಗಡೆ. ದೇವಸ್ಥಾನಕ್ಕೆ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ದೊಡ್ಡ ಆಲದ ಮರ ಕಾಣುತ್ತೆ. ಅದರಲ್ಲಿ ಲಕ್ಷಾಂತರ ಕಾಯಿಗಳು ಕಟ್ಟಿರ್ತಾರೆ. ಅಲ್ಲಿ ಕಟ್ಟಿರುವಂತಹ ಕಾಯಿಗಳಾಗ್ಲಿ ಬೀಗ ಆಗ್ಲಿ ನೀವೆಲ್ಲೂ ಔಟ್ ಸೈಡ್ ಇಂದ ತರಂಗಿಲ್ಲ, ಅದೆಲ್ಲಾನು ಆ ದೇವಸ್ಥಾನದಲ್ಲೇ ಕೊಡ್ತಾರೆ.
ನೋಡ್ರೆ, ಈ ಬೀಗಗಳು ಇಲ್ಲೇ ಸಿಗುತ್ತಾ, ಹೊರಗಡೆ ಸಿಗುತ್ತಾ?
ಇಲ್ಲೇ ಸಿಗುತ್ತಪ್ಪ.
ಹೊರಗಡೆಯಿಂದ ತರಂಗಿಲ್ವಾ?
ಹೊರಗಡೆಯಿಂದ ತರಂಗಿಲ್ಲ, ಇಲ್ಲೇ ಸಿಗುತ್ತೆ.
ಹಾಂ ಹಾಂ ಕಾಯಿ?
ಕಾಯಿ ಇಲ್ಲೇ ಸಿಗೋದು, ಹೊರಗಡೆಯಿಂದ ತಗೊಂಬರೋದು ಕಟ್ಟಲ್ಲ.
ಹಾಂ.
ಇಲ್ಲೇ ಹೋಮದಲ್ಲಿ ರೆಡಿ ಮಾಡಿ ಕೊಡೋದು ಇದು ಕಾಯಿ, ಅಡಿಕೆ ಕಾಯಿ ಅನ್ನೋದು.
ಹಾಂ. ಈಗ ಒಂದು ಬೀಗಕ್ಕೆ ಎಷ್ಟು ಪ್ರೈಸ್ ಇರ್ತದೆ?
50 ರೂಪಾಯಿ.
50 ರೂಪಾಯಿ ಒಂದು ಬೀಗ. ಕಾಯಿಗೆ?
200 ರೂಪಾಯಿ.
200 ರೂಪಾಯಿ ಕಾಯಿ. ಹಾಂ.
ಅಲ್ಲಿನ ಜನ ಹೇಳೋ ಹಾಗೆ ಹೊರಗಡೆಯಿಂದ ಯಾವುದೇ ಐಟಮ್ನ ತರಂಗಿಲ್ಲ, ಏನೇ ಐಟಮ್ ತಗೋಬೇಕಾದ್ರೂ ಅಲ್ಲೇ ತಗೋಬೇಕು. ಒಂದು ಬೀಗಕ್ಕೆ 50 ರೂಪಾಯಿ, ಒಂದು ಕಾಯಿಗೆ 200 ರೂಪಾಯಿ. ಇವರು ಇಷ್ಟೇ ಅಲ್ಲ, ಪ್ರತಿ ಒಂದು ಹಂತದಲ್ಲೂ ಜನಗಳ ಎಮೋಷನ್ business ಮಾಡ್ಕೊಂಡಿದ್ದಾರೆ. ಆ ದೇವಿಯ ವಿಗ್ರಹದ ಮುಂದೆ ಒಂದು ದೃಷ್ಟಿ ತೆಗಿತಾ ಇರ್ತಾರೆ, ಒಂದು ನಿಂಬೆಹಣ್ಣು ಇಟ್ಕೊಂಡು. ಆ ದೃಷ್ಟಿ ತೆಗೆಯೋದಕ್ಕೆ ಒಂದು ನಿಂಬೆಹಣ್ಣಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ವಾ ವಾ, ಎಂತ business ಅಲ್ವಾ? ಇಷ್ಟೆಲ್ಲ ಆದ್ಮೇಲೆ ಇವರ ಮೇನ್ business ಕಾಯಿ business. 9 ವಾರ ಬಂದು ಕಾಯಿ ಕಟ್ಟಿ ನಿಮ್ಗೆ ಅದಾಗುತ್ತೆ ಇದಾಗುತ್ತೆ ಅನ್ನೋ business. ಮೊದಲೇ ಇದಕ್ಕೆ 300 ರೂಪಾಯಿ ಇತ್ತು, ಆದರೆ ಎಲ್ಲ ಕ್ರಿಯೇಟರು ವಾಯ್ಸ್ ರೈಸ್ ಮಾಡಿದ್ಮೇಲೆ ಇದನ್ನ ಇವಾಗ 200 ರೂಪಾಯಿ ಮಾಡಿದ್ದಾರೆ. ಬಟ್ ತುಂಬ ಕಾಸ್ಟ್ಲಿ ಐತಲ್ವಾ ಒಂದು ಕಾಯಿಗೆ 200 ರೂಪಾಯಿ ಅಂದರೆ. ನಾನು ಆ ಕಾಯಿ ಕೊಡುವಂಥ ಕೌಂಟ್ರಿಗೆ ವಿಡಿಯೋ ಮಾಡೋಕ್ಕೋದೆ, ಬಟ್ ವಿಡಿಯೋನ ಆಫ್ ಮಾಡಿಸ್ಬಿಟ್ರು. ಏನಕ್ಕೆ ಮಾಡಿಸಿದ್ರು ಅಂತ ಒಂದು ಗೊತ್ತಿಲ್ಲ. ಎಲ್ಲಾದರೂ ಒಂದು ದಂಧೆ ನಡೀತಾ ಇದೆ ಅಂದರೆ ಅಲ್ಲೇ ವಿಡಿಯೋ ಆಫ್ ಮಾಡಿಸೋದು, ಇಲ್ಲ ಅಂತಂದ್ರೆ ಏನಕ್ಕೆ ವಿಡಿಯೋ ಆಫ್ ಮಾಡಿಸ್ತಾರೆ ಅವ್ರು ಕರೆಕ್ಟಾಗಿದ್ರೆ.
ಇವಾಗ ಏನು ನೀವು ನೋಡ್ತಾ ಇದ್ದೀರಿ, ಇದೇ ಕಾಯಿ ಕೊಡುವಂಥ ಸ್ಥಳ. ಇದು ಕಾಯಿ ಕೊಡೋಕಣ ಕಾಯಿ ಚೀಟಿಗ?
ಮಾಡಬಾರ್ದಾ?
ನೋಡಿ, ಅವ್ರು ಮಾಡುವಂತ ಸ್ಕ್ಯಾಮ್ ಮೇಲೆ ಎಕ್ಸ್ಪೋಸ್ ಆಗ್ಬಿಡುತ್ತೆ ಅಂತ ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ವಿಡಿಯೋ ಮಾಡಿಸ್ಕೊಡ್ತಾ ಇಲ್ಲ. ಅಲ್ಲೇ ಪಕ್ಕದಲ್ಲಿ ತಾಯಿಯ ಪ್ರಸಾದ ಅಂತ ಲಾಡು ಮಾರ್ತಾ ಇರ್ತಾರೆ. ಆ ಲಾಡುಗೆ ಒಂದು ಲಾಡುಗೆ 50 ರೂಪಾಯಿ, ಎರಡು ಲಾಡುಗೆ 100 ರೂಪಾಯಿ. ತುಂಬಾ ಲಿಟ್ರಲಿ ಜಾಸ್ತಿ ಆಯ್ತು. ಮಾದೇಶ್ವರ ಅಂತಹ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೇ ಒಂದು ಲಾಡುಗೆ 25 ರೂಪಾಯಿ ಮಾರ್ತಾರೆ. ಬಟ್ ಇವರು ಒಂದು ಲಾಡುಗೆ 50 ರೂಪಾಯಿ ಮಾರ್ತಾ ಇದ್ದಾರೆ, ಎರಡು ಲಾಡುಗೆ 100 ರೂಪಾಯಿ ಅಂತೆ.
ಒಂದು ಸೆಟ್ಗೆ 100 ರೂಪಾಯಿ, ಇದೊಂದಕ್ಕೆ 50 ರೂಪಾಯಿ. ಸೊ ಪ್ರಸಾದನೂ ಸಿಗುತ್ತೆ.
ಹಾಂ,
ಒಂದಕ್ಕೆ
50 ರೂಪಾಯಿ.
ಒಂದಕ್ಕೆ 50, ಒಂದು ಸೆಟ್ಗೆ 100 ರೂಪಾಯಿ.
100 ರೂಪಾಯಿ.
ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಸೊ ಇದು ಟ್ರಸ್ಟದೇ ಇಲ್ಲ ನೀವು ಮಾಡೋದು? ಅಂದರೆ ದೇವಸ್ಥಾನದ್ದೇನಾ ಇಲ್ಲ ನೀವು ಅವರು ಕೂಡ ಪ್ರಸಾದ?
ಹಾಂ, ದೇವಸ್ಥಾನ.
ಅದೇ ಅವ್ರು ಕೊಡೋ ಪ್ರಸಾದ ಇಲ್ಲ ಸಪ್ರೇಟ್ ನೀವು ಮಾಡ್ಕೊಬರೋದಾ?
ಏ
ಇಲ್ಲಿ ಇನ್ನೊಂದು ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಇಲ್ಲಿ ಕೆಲಸ ಮಾಡೋ ಸುಮಾರು ಜನಕ್ಕೆ ಕನ್ನಡನೇ ಬರಲ್ಲ, ಎಲ್ಲ ತೆಲುಗು ಅವರು. ಸೊ ಅವರು ನನ್ನೇ ತೆಲುಗು ಮಾತಾಡು ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಮಾತಾಡಬೇಕು, ಕರ್ನಾಟಕದಲ್ಲಿರುವಂಥ ದೇವಸ್ಥಾನದಲ್ಲಿ ಕನ್ನಡ ಮಾತಾಡಬೇಕು. ಬಟ್ ಇವ್ರು ಯಾರಿಗೂ ಕನ್ನಡನೇ ಬರಲ್ಲ, ನಮ್ಮನ್ನೇ ತೆಲುಗು ಮಾತಾಡಿ ಅಂತ ಹೇಳ್ತಾರೆ.
ತೆಲುಗು ತೆಲುಗು ಅట్లా ತೆಲುಗು ತೆಲುಗು ಅట్లా ఇది ಕನ್ನಡ ಬರಲ್ಲ.
ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ತೆಲುಗು ಮಾತ್ರ.
ಹಾಂ.
ಕನ್ನಡ ಬರ್ದೇವ್ರನ್ನ ಕರ್ನಾಟಕ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಏನಕ್ಕೆ ಹಿಂಗೆ ಇಡ್ತಾರೆ ಅಂತ ನಾನು ಸ್ವಲ್ಪ ವಿಚಾರಿಸಿದಾಗ ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ನಾವು ಅಲ್ಲಿನ ಸ್ಕ್ಯಾಮ್ ಬಗ್ಗೆ ಏನಾದ್ರು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತಂದಾಗ ಸೊ ನಾವೇನಾರ ಕ್ವಶನ್ ಕೇಳ್ಬಿಡ್ತೀವಿ ಅಂತ ಹಿಂಗೆ ಬೇರೆ ರಾಜ್ಯದವ್ರನ್ನ ತಂದು ಇಡ್ತಾರೆ. ಸೊ ಕ್ವಶನ್ ಕೇಳಿದ್ರೆ ಇವ್ರಿಗೆ ಏನು ಅರ್ಥ ಆಗ್ಬಾರ್ದು, ಅವ್ರು ಮಾತಾಡೋದು ಇವ್ರಿಗೆ ಏನು ಅರ್ಥ ಆಗ್ಬಾರ್ದು ಅಂತ. ಅಲ್ಲಿಂದ ಬಂದ್ರೆ VIP ದರ್ಶನ ಮತ್ತೆ ಕುಡ್ತಾ ಬಿಡಿಸೋದು, ಯಾವ್ಯಾವ್ದ್ರಲ್ಲಿ ದುಡ್ಡು ಮಾಡ್ಬೋದು ಅಂತ ಅನ್ಸುತ್ತೋ ಅದ್ರ ಎಲ್ಲಾದ್ರಲ್ಲೂ ದುಡ್ಡು ಮಾಡೋದಕ್ಕೆ ನಿಂತಿದ್ದಾರೆ. ಸೊ ನೀವು ತುಂಬಾ ಕಡೆಗಳಲ್ಲಿ ನೋಡಿರ್ಬೋದು, ಅಮ್ಮನ ಹತ್ರ ಕ್ವಶನ್ ಕೇಳ್ಬೋದು ಅಂತ. ಸೊ ಕ್ವಶನ್ ಅಂತಂದ್ರೆ ಈಗ ಅದಾಗುತ್ತಾ ಆಗಲ್ವಾ, ಆದ್ರೆ ಬಲಗಡೆ ತಿರುಗು, ಆಗ್ಲಿಲ್ಲ ಅಂತಂದ್ರೆ ಎಡಗಡೆ ತಿರುಗು ಅಂತ. ಸೊ ಅದು ನಿಮ್ಗೆ ಗ್ಯಾಪ್ನಾಗ ಬರ್ತಾ ಇರ್ಬೋದು, ವಿಜುವಲ್ ಆಗ್ತೀನಿ ನೋಡಿ. ಸೊ ಆ ತರ ನಾವು ಮಾಡಿಸ್ಬೇಕು ಅಂತಂದ್ರೆ ಟಿಕೆಟ್ ತಗೋಬೇಕು ಅಂತಂತೆ. ಆ ಟಿಕೆಟ್ ತಗೋಬೇಕು ಅಂತಂದ್ರೆ ಒಂದು ಟಿಕೆಟ್ಗೆ 1000, ಅಂದ್ರೆ ಒಂದು ಕ್ವಶನ್ಗೆ 1000 ಕೊಡಬೇಕು. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ನನಗನ್ಸಿದ್ದೇನಪ್ಪ ಅಂತಂದ್ರೆ, ನಮ್ಮ ಹಿಂದೂ ಧರ್ಮ ಪವಿತ್ರವಾದ ಧರ್ಮ, ಆ ಧರ್ಮಕ್ಕೆ ಇಂಥವ್ರಿಂದ ಕಳಂಕ ಬರ್ತಾ ಇದೆ. ಸೊ ಅನ್ಯ ಧರ್ಮದವರು ಮಾತಾಡುವಂತ ಪರಿಸ್ಥಿತಿ ಬರ್ತಾ ಇದೆ. ನಮ್ಮ ಹಿಂದೂ ಧರ್ಮ ಸಾವಿರಾರು ವರ್ಷ ಇತಿಹಾಸ ಉಳ್ಳಂತಹ ಧರ್ಮ. ಆ ಧರ್ಮದ ಬಗ್ಗೆ ಅನ್ಯ ಧರ್ಮದವರು ಕೆಟ್ಟದಾಗಿ ಮಾತಾಡೋದಕ್ಕೆ ದಾರಿ ಮಾಡ್ಕೊಡ್ತಾ ಇರುವಂತವ್ರು ಇಂಥವ್ರೆ. ಇವ್ರ ಬಗ್ಗೆ ಯಾರಾದ್ರೂ ಇವ್ರು ಮಾಡ್ತಾ ಇರುವಂತಹ ಸ್ಕ್ಯಾಮ್ನ ಎಕ್ಸ್ಪೋಸ್ ಮಾಡಿದ್ರು ಅಂತಂದ್ರೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು ಮತ್ತೆ ಅವರು ದುಡ್ಡನ್ನ ಡಿಮ್ಯಾಂಡ್ ಮಾಡಿದ್ರು ಅಂತ ಕೇಳೋದು. ಸೊ ಮಿಸ್ಟರ್ NRI ನಿಮ್ಗೆಲ್ಲ ಗೊತ್ತಿರ್ಬೋದು, ಫಸ್ಟ್ ಈ ಸ್ಕ್ಯಾಮ್ನ ಎಕ್ಸ್ಪೋಸ್ ಮಾಡಿದ್ದವರೇ. ಪರ್ಸ್ನಲಿ ನನಗೆ ತುಂಬಾ ಚೆನ್ನಾಗಿ ಗೊತ್ತವರು, ಅವ್ರು ಎಂತ ವ್ಯಕ್ತಿ ಅಂತ ನನಗೆ ಗೊತ್ತು. ಇವ್ರು ಹೇಳೋದ್ ರೀತಿ ಅವ್ರು 2 ಲಕ್ಷ ಕೇಳಿದ್ರು ಅಂತ. ಬ್ರೋ, ಅವ್ರ ಎಂತ ವ್ಯಕ್ತಿ ಅಂತ ನನಗೆ ಗೊತ್ತು. ಸೊ ಅವ್ರು ಯಾವುದೇ ರೀತಿ 2 ಲಕ್ಷ ದುಡ್ಡು ಕೇಳಿಲ್ಲ, ಏನು ಕೇಳಿಲ್ಲ, ಬರೀ ಸ್ಕ್ಯಾಮು. ಈ ನನ್ನ ಮಕ್ಕಳು ಸ್ಕ್ಯಾಮ್ ಮಾಡ್ತಾ ಇರೋದನ್ನ ಅವ್ರು ಎಕ್ಸ್ಪೋಸ್ ಮಾಡಿದ್ದಕ್ಕೆ ಸೊ ಅವ್ರ ಬಗ್ಗೆ ಕೆಟ್ಟದಾಗಿ ಕಳಂಕ ತರಬೇಕು ಅಂತ ಸೊ ಇವ್ರು ಮಾಡಿದ್ದಂತಹ ಪಿತೂರಿ ಅದು. ಆ ದೇವಸ್ಥಾನದ ಮೇಲೆ ಯಾವುದೇ ರೀತಿ ನನಗೆ ಪರ್ಸ್ನಲಿ ಕೋಪನೂ ಇಲ್ಲ, ಏನೂ ಇಲ್ಲ. ನನ್ನ ಹಿಂದೂ ಧರ್ಮದ ದೇವಸ್ಥಾನ, ಆ ದೇವಸ್ಥಾನನ ಇಟ್ಕೊಂಡು ಇವರು ಸ್ಕ್ಯಾಮ್ ಮಾಡ್ತಾ ಇರೋದು, ಆ ದೇವಸ್ಥಾನನ business ಮಾಡ್ಕೊಂಡಿರೋದು ನನಗೆ ಪರ್ಸ್ನಲಿ ಬೇಜಾರಾಯಿತು. ನಾನು ಅಲ್ಲಿ ಹೋಗಿ ಏನು ನೋಡಿದನೋ ಅದನ್ನ ಮಾತ್ರ ಹೇಳಿದ್ದೀನಿ, ಎಕ್ಸ್ಟ್ರಾ ಏನು ಹೇಳಿಲ್ಲ, ಹೇಳೋ ಅವಶ್ಯಕತೆ ನನಗೂ ಇಲ್ಲ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಅಲ್ಲಿ ಸೆಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಸೊ ಸಿಗುವ ಮುಂದಿನ ವಿಡಿಯೋದಲ್ಲಿ.